ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ಚಕ್ರವರ್ತಿಯು ಸ್ವರ್ಗಸ್ಥನಾದದ್ದು ಎಂಬ 41ನೆಯ ಅಧ್ಯಾಯ. ಈ ಅಧ್ಯಾಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಗರ ಚಕ್ರವರ್ತಿಯು ಯಾಗವನ್ನು ಮಾಡಲು, ಅಶ್ವಮೇಧ ಯಾಗವನ್ನು ಮಾಡಲು ಪ್ರಾರಂಭಿಸಿದಾಗ ಇಂದ್ರನು ಆ ಯಜ್ಞದ ಕುದುರೆಯನ್ನು ಕದ್ದುಕೊಂಡು ಹೋಗಿ ಕಪಿಲಮುನಿಯ ಆಶ್ರಮದಲ್ಲಿ ಬಚ್ಚಿಡುತ್ತಾನೆ. ಆ ಯಜ್ಞದ ಕುದುರೆಯನ್ನು ಹುಡುಕಿಕೊಂಡು ಹೋದ ಸಗರನ 60,000 ಮಂದಿ ಮಕ್ಕಳು ಕೂಡ ಕಪಿಲಮುನಿಯ ಕೋಪದಿಂದಾಗಿ ದಗ್ಧರಾಗಿ ಭಸ್ಮೀಭೂತರಾಗಿ ಬಿಡುತ್ತಾರೆ. ಆ ಸಂದರ್ಭದಲ್ಲಿ ಕುದುರೆಯನ್ನು ಹುಡುಕಿಕೊಂಡು ಅವರ ಹಿಂದೆ ಅಂಶುಮಂತನು ಹೋಗುತ್ತಾನೆ. ಆಮೇಲೆ ಸಗರ ಚಕ್ರವರ್ತಿಯು ಕುದುರೆಯನ್ನು ಹುಡುಕುವುದಕ್ಕೆ ಹೋದ ತನ್ನ ಮಕ್ಕಳು ಬಹುಕಾಲವಾದರೂ ಬಾರದಿರಲು ಮನಸ್ಸಿನಲ್ಲಿ ವ್ಯಥೆಪಟ್ಟು ತನ್ನ ಮೊಮ್ಮಗನಾದ ಅಂಶುಮಂತನನ್ನು ಕರೆದು, ಅಂಶುಮಂತ, ನೀನು ಮಹಾಪರಾಕ್ರಮಿಯು, ಸಕಲ ವಿದ್ಯಾ ಪ್ರವೀಣನು, ಸಾಮರ್ಥ್ಯದಲ್ಲಿ ಪೂರ್ವದ ರಾಯರಿಗೆ ಸಮಾನನು ಆಗಿದ್ದೀಯೇ. ನಿನ್ನ ತಂದೆಯ ಸೋದರರು ಕುದುರೆಯನ್ನು ಹುಡುಕುವುದಕ್ಕೆ ಹೋಗಿ ಬಹುಕಾಲವಾದರೂ ತಿರುಗಿ ಬರಲಿಲ್ಲ. ಆ ಕುದುರೆಯನ್ನು ಯಾರು ತೆಗೆದುಕೊಂಡು ಹೋದರೋ ತಿಳಿಯಲಿಲ್ಲ. ನೀನು ಆ ಕುದುರೆಯನ್ನು ಹುಡುಕಿಕೊಂಡು ಹೋಗಿ ನಿನ್ನ ಚಿಕ್ಕ ತಂದೆಗಳು ಏಕೆ ಬರಲಿಲ್ಲವೆಂಬ ವೃತ್ತಾಂತವನ್ನು ತಿಳಿದು ಬಾ. ದಾರಿಯಲ್ಲಿ ಯಾರಾದರೂ ನಿನಗೆ ಎದುರಾದರೆ ಅವರನ್ನು ನಿಗ್ರಹಿಸುವುದಕ್ಕಾಗಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹೋಗು. ಹೋಗುವ ಸ್ಥಳಗಳಲ್ಲಿರುವ ಪೂಜ್ಯರಾದವರಿಗೆ ಅಭಿವಂದಿಸು. ನಿನಗೆ ಎದುರಾದವರನ್ನು ಯುದ್ಧದಲ್ಲಿ ಸಂಹರಿಸು. ಅಶ್ವವನ್ನು ಹುಡುಕಿ ಕೆಲಸ ಮಾಡಿಕೊಂಡು ನನ್ನ ಯಾಗವು ನೆರವೇರುವ ಹಾಗೆ ಯತ್ನವನ್ನು ಮಾಡು ಎಂದು ಹೇಳಿದನು. ಅಂಶುಮಂತನು ಮಹಾಪ್ರಸಾದವೆಂದು ತನ್ನ ಪಿತಾಮಹನ ವಾಕ್ಯವನ್ನು ಶಿರಸ ವಹಿಸಿ ಬಿಲ್ಲು ಬಾಣ ಖಡ್ಗಗಳನ್ನು ತೆಗೆದುಕೊಂಡು ತನ್ನ ಚಿಕ್ಕಂದಿರು ಭೂಮಿಯನ್ನು ಅಗೆದು ಪಾತಾಳಕ್ಕೆ ಪ್ರವೇಶಿಸಿದ ದಾರಿ ಹಿಡಿದು ಆ ಲೋಕವನ್ನು ಪ್ರವೇಶಿಸಿದನು. ಅಲ್ಲಿ ದೈತ್ಯ ದಾನವ ಪಿಶಾಚ ನಾಗರು ಜಯ ಜಯ ಎಂದು ಕೊಂಡಾಡುತ್ತಿರಲು ಅವರ ಸನ್ಮಾನಗಳನ್ನು ಪಡೆದು ಪಡುವಣ ದಿಕ್ಕಿನಲ್ಲಿದ್ದ ದಿಗ್ಗಜವನ್ನು ಕಂಡು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ತನ್ನ ಪಿತಾಮಹನ ಅಶ್ವಮೇಧಾಂಗವಾದ ಕುದುರೆಯನ್ನು ಯಾರು ಹಿಡಿದುಕೊಂಡು ಹೋದರೆಂದು ಕೇಳಿದನು. ಆ ದಿಗ್ಗಜವು ನೀನು ಕೃತಾರ್ಥನೆಂದು ಅಶ್ವಮೇಧಾಂಗವಾದ ಕುದುರೆಯನ್ನು ಕಂಡು ಅದರ ಸಹಿತ ಶೀಘ್ರವಾಗಿ ಬರುವೆಯೆಂದು ನುಡಿದು ಸನ್ಮಾನವನ್ನು ಮಾಡಿ ಕಳುಹಿಸಿತು. ಅನಂತರ ಮುಂದಕ್ಕೆ ಹೋಗಿ ಮಿಕ್ಕ ದಿಗ್ಗಜಗಳನ್ನು ಕಂಡು ಯಥಾಕ್ರಮದಲ್ಲಿ ತನ್ನ ತಂದೆಯ ಸೋದರರ ವೃತ್ತಾಂತವನ್ನು, ಯಾಗದ ಕುದುರೆಯ ವರ್ತಮಾನವನ್ನು ಕೇಳಲು ಆ ದಿಗ್ಗಜಗಳು ಸನ್ಮಾನವನ್ನು ಮಾಡಿ ತನ್ನ ಮುತ್ತಯ್ಯನ ಅಶ್ವಮೇಧಾಂಗದ ಕುದುರೆಯ ಸಹಿತ ಅವನು ಶೀಘ್ರವಾಗಿ ಬರುವನೆಂದು ಹೇಳಿದವು. ಆಮೇಲೆ ಈಶಾನ್ಯ ದಿಕ್ಕಿಗೆ ಹೋಗಿ ಅಲ್ಲಿ ತನ್ನ ಚಿಕ್ಕಪ್ಪಂದಿರಾದ ಸಗರ ಚಕ್ರವರ್ತಿಯ 60,000 ಮಕ್ಕಳು ಕಪಿಲ ಮಹಾಮುನೀಶ್ವರನ ಕೋಪಾಗ್ನಿಯಿಂದ ದಗ್ಧರಾಗಿ ಭಸ್ಮರಾಶಿಯಾಗಿರುವುದನ್ನು ಕಂಡು ಬಹು ದುಃಖದಿಂದ ಹಂಬಲಿಸುತ್ತಾ ಆ ಸ್ಥಳದಲ್ಲಿ ಸಂಚರಿಸುತ್ತಿದ್ದ ಕುದುರೆಯನ್ನು ಕಂಡು ಶೋಕಾಕ್ರಾಂತನಾದನು. ಮೃತರಾದ ತನ್ನ ಚಿಕ್ಕಪ್ಪಂದಿರಿಗೆ ಸಂಸ್ಕಾರವನ್ನು ಮಾಡಬೇಕೆಂದು ಉದಕವನ್ನು ವಿಚಾರಿಸಿ ಎಲ್ಲಿಯೂ ಕಾಣದೆ ಅಂತರಿಕ್ಷ ಮಾರ್ಗವನ್ನು ನೋಡಲಾಗಿ ದೈವಾಧೀನದಿಂದ ಅಲ್ಲಿ ತನ್ನ ಸೋದರ ಮಾವನಾದ, ಅಂದರೆ ಆ 60,000 ಮಂದಿ ಚಿಕ್ಕಪ್ಪಂದಿರಿಗೆ ಸೋದರ ಮಾವನಾದಂತಹ ಆ 60,000 ಮಂದಿ ಸಗರ ಪುತ್ರರ ತಾಯಿಯಾದ ಸುಮತಿಯ ಸೋದರನಾದಂತಹ ಗರುತ್ಮಂತನನ್ನು ಕಂಡನು. ಗರುತ್ಮಂತನು ಅಂಶುಮಂತನನ್ನು ನೋಡಿ, ಎಲೈ ಅಂಶುಮಂತನೇ, ಇವರ ವಧೆಯು ಸರ್ವಲೋಕಕ್ಕೂ ಹಿತಕರವಾದದ್ದು. ಆದ ಕಾರಣ ನೀನು ದುಃಖ ಪಡಬೇಡ. ಏಕೆಂದರೆ ಅವರು ಲೋಕದ ಮೇಲೆ ಮಾಡಿದಂತಹ ಅತ್ಯಾಚಾರಕ್ಕೆ ಪ್ರತಿಯಾಗಿ ಸ್ವಯಂ ವಿಷ್ಣುವಿನಿಂದಲೇ ಸಂಹರಿಸಲ್ಪಟ್ಟಿರುವರು. ಆ ನಂತರ ಲೋಕ ಸಮಾಧಾನದಲ್ಲಿ ಮುಳುಗಿತ್ತು. ಸಗರ ಚಕ್ರವರ್ತಿಯ ಮಕ್ಕಳು ಮಹಾಮಹಿಮೆಯುಳ್ಳ ಕಪಿಲ ಮುನಿಯ ಕೋಪಾಗ್ನಿಯಿಂದ ದಗ್ಧರಾದರು. ದುರ್ಮರಣದಲ್ಲಿ ಹೋದವರಿಗೆ ಲೌಕಿಕ ಜಲದಿಂದ ಉತ್ತರ ಕ್ರಿಯೆಗಳನ್ನು ಮಾಡಬಾರದೆಂಬ ಆಚಾರವುಂಟು. ಆದ್ದರಿಂದ ನೀನು ದುಃಖ ಪಡದೆ ನಿನ್ನ ಚಿಕ್ಕಪ್ಪಂದಿರಿಗೆ ಸಂಸ್ಕಾರವನ್ನು ಮಾಡಬೇಕೆಂದರೆ ಹಿಮವತ್ ಪರ್ವತನ ಜ್ಯೇಷ್ಠ ಪುತ್ರಿಯಾದ ಗಂಗೆಯಲ್ಲಿ ಅವರೆಲ್ಲರಿಗೂ ತೀರ್ಥ ಸ್ನಾನವನ್ನು ಮಾಡಿಸು. ಆ ದೇವಿಯು ಈ ಭಸ್ಮರಾಶಿಯಾದವರನ್ನು ಪವಿತ್ರ ಮಾಡುವಳು. ಪವಿತ್ರವಾದ ಗಂಗೆಯಿಂದ ಸಗರ ಚಕ್ರವರ್ತಿಯ 60,000 ಮಕ್ಕಳು ಸ್ವರ್ಗವನ್ನು ಹೊಂದುವರು. ಆದರೆ ಆ ಕಾಲದಲ್ಲಿ ಗಂಗೆಯು ಸ್ವರ್ಗಲೋಕದಲ್ಲಿ ಇರುವಳು. ಆಕೆಯನ್ನು ಭೂಲೋಕಕ್ಕೆ ಕರೆದುಕೊಂಡು ಬಂದರೆ ಆಕೆಯು 60,000 ಮಂದಿ ಸಗರ ಚಕ್ರವರ್ತಿಯ ಮಕ್ಕಳನ್ನು ಸ್ವರ್ಗಕ್ಕೆ ಸೇರಿಸುವಳು. ನೀನು ಈ ಕುದುರೆಯನ್ನು ಹಿಡಿದುಕೊಂಡು ಹೋಗಿ ನಿನ್ನ ಮುತ್ತಾತನಾದ ಸಗರ ಚಕ್ರವರ್ತಿಯ ಅಶ್ವಮೇಧ ಯಾಗವನ್ನು ನೆರವೇರಿಸು ಎಂದು ಹೇಳಿದನು. ಈ ಮಾತನ್ನು ಕೇಳಿ ಮಹಾಪರಾಕ್ರಮಿಯಾದ ಅಂಶುಮಂತನು ದೀಕ್ಷಿತನಾಗಿದ್ದ ಸಗರ ಚಕ್ರವರ್ತಿಯ ಸಮೀಪಕ್ಕೆ ಕುದುರೆಯೊಡನೆ ಬಂದು ಅದನ್ನು ಒಪ್ಪಿಸಿ ತಮ್ಮ ಚಿಕ್ಕಪ್ಪಂದಿರ ವೃತ್ತಾಂತವನ್ನು ಹೇಳಿದನು.
ಘೋರವಾದ ಆ ಅಶುಭ ವಾರ್ತೆಯನ್ನು ಕೇಳಿ ಸಗರ ಚಕ್ರವರ್ತಿಯು ಯಜ್ಞದೀಕ್ಷೆಯಾಗಿರುವಲ್ಲಿ ವೃದ್ಧಿ ಕ್ಷಯಾದಿ ಸೂತಕಗಳು ಬಂದರೂ ಆ ಯಜ್ಞವನ್ನು ನೆರವೇರಿಸಬೇಕೆಂಬ ಧರ್ಮಶಾಸ್ತ್ರವನ್ನು ಆಲೋಚಿಸಿ ಯಾಗವನ್ನು ವಿದ್ಯುತ್ ಪ್ರಕಾರದಲ್ಲಿ ಮುಗಿಸಿದನು. ಸಾಮಾನ್ಯವಾಗಿ ಇಂತಹ ಯಾವುದೇ ಧರ್ಮ ಕಾರ್ಯಗಳಿದ್ದರೂ, ಯಜ್ಞ ಯಾಗಾದಿ ಯಾವುದೇ ಶುಭ ಕಾರ್ಯಗಳಲ್ಲಿಯೂ ಕೂಡ ಆ ಶುಭ ಕಾರ್ಯಕ್ಕೆ ನಾಂದಿ ಶ್ರಾದ್ದವನ್ನು ಮಾಡಿ ಈಗಾಗಲೇ ಆರಂಭಿಸಿಬಿಟ್ಟಿದ್ದರೆ ಅದಕ್ಕೆ ಯಾವುದೇ ಸೂತಕಗಳು ಬರುವುದಿಲ್ಲ. ಆ ಕಾರ್ಯವನ್ನು ಮುಗಿಸಿದ ನಂತರ ಅವರು ವೃದ್ಧಿ ಸೂತಕಗಳನ್ನು ಆಚರಿಸಬಹುದು ಎಂಬುದು ಧರ್ಮಶಾಸ್ತ್ರದ ನಿಯಮವಿರುತ್ತದೆ. ಅನಂತರ ಗಂಗೆಯನ್ನು ತರಬೇಕೆಂದು ಆಲೋಚನೆ ಮಾಡಿದನಾದರೂ ದೃಢ ಚಿತ್ತವಿಲ್ಲದೆ 30,000 ವರ್ಷಗಳ ಪರ್ಯಂತ ರಾಜ್ಯವನ್ನು ಪರಿಪಾಲಿಸಿ ಸ್ವರ್ಗಸ್ಥನಾದನು. ಈ ರೀತಿಯಾಗಿ ಸಗರ ಚಕ್ರವರ್ತಿಯಿಂದಲೂ ಗಂಗೆಯನ್ನು ಭೂಮಿಗೆ ತರುವ ಕಾರ್ಯ ಸಫಲವಾಗಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.